ಹಲೋ ಗೆಳೆಯರು, ಎಲ್ಲರಿಗೂ ನಮಸ್ಕಾರ. Mode On ಚಾನೆಲ್ಗೆ ಸುಸ್ವಾಗತ. ಎಲ್ಲಪ್ಪ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಸೂಪರ್ ಆಗಿರುವಂಥ ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ಸ್ ತೋರ್ಸೋಕೆನೆ. ಎಲ್ಲರಿಗೂ ಗೊತ್ತು ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ ಎಲ್ಲಿದೆ ಅಂತ. ಆದರೆ PVR silk ಆಪೋಸಿಟಲ್ಲಿ Rajatha Complex ಇದೆ ಅಂತ ಎಕ್ಸಾಕ್ಟಾಗಿ ನಿಮಗೆ ಅಡ್ರೆಸ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಈ ಕಾಂಪ್ಲೆಕ್ಸ್ ಒಳಗಡೆ ನಿಮಗೆ ಫುಲ್ ಸ್ಟ್ರೈಟ್ ಆಗಿ ಹೋದ್ರಿ ಅಂದರೆ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ನಮ್ಮ Shubhalakshmi silk store. So full straight ಆಗಿ ಹೋಗಿ ಫಸ್ಟ್ ಲೆಫ್ಟ್ ತೊಗೊಂಡ್ರಿ ಅಂದರೆ ದೊಡ್ಡ ದೊಡ್ಡ ಬೋರ್ಡೆಲ್ಲ ಹಾಕಿರುತ್ತೆ. ಸೊ ಈಸಿಯಾಗಿ ನೀವು ಕಂಡಿಡ್ಕೊಬೋದು. ಅಕ್ಕಪಕ್ಕದಲ್ಲೆಲ್ಲ ಕಡೆ ಮಿಸ್ಗಾಡೋಕೆ ಹೋಗ್ಬೇಡ್ರಿ, ಕರೆಕ್ಟಾಗಿ ನಾನು ತೋರಿಸುವಂಥ ಅಂಗಡಿಗೆ ಮಾತ್ರನೇ ವಿಸಿಟ್ ಕೊಡಿ, ಓಕೆನಾ? ಸೊ ಇದೇ ಬಂದ್ಬಿಟ್ಟು Rajatha Complex ಆಗುತ್ತೆ. ಸೀರಿಯಸ್ ಆಗಿ ಹೇಳ್ತೀನಿ, ಇದು ತುಂಬ ದೊಡ್ಡ ಕಾಂಪ್ಲೆಕ್ಸ್ ರೀ, ತುಂಬ ಅಂಗಡಿಗಳಿರ್ತವೆ. ಲೈಕ್ ಈ ಕಡೆ ನೀವು ನೋಡ್ತಾರ ಶುಭಮಂಗಳಂ ಅಂತ ಈ ಫ್ಯಾಬ್ರಿಕ್ ಅಂಗಡಿ ಪಕ್ಕದಲ್ಲೇ ಒಂದು ಸಂಧಿ ಬರುತ್ತೆ. ಈ ಸಂಧಿಯಲ್ಲಿ ಫಸ್ಟ್ ಲೆಫ್ಟ್ ತೊಗೊಂಡು ಆಮೇಲೆ ಫಸ್ಟ್ ರೈಟ್ ತೊಗೊಂಡ್ರೆ ಶುಭಲಕ್ಷ್ಮಿ ಸಿಲ್ಕ್ ಸಿಕ್ಬಿಡುತ್ತೆ, ಓಕೆನಾ? ಸೊ ದೊಡ್ಡ ದೊಡ್ಡ ಬೋರ್ಡ್ ಇದೆ ಅಂತ ಹೇಳಿದ್ನಲ್ಲ, ಅಲ್ಲೂ ಬೋರ್ಡ್ ಇದೆ ಮತ್ತು ಈ ಕಡೆನೂ ಬೋರ್ಡ್ ಇದೆ. ಆ್ಯಂಡ್ ಇನ್ನೂ ಒಂದು ಹೇಳ್ಬಿಡ್ತೀನಿ, ಇಲ್ಲಿ ನಿಮಗೆ 250 ರೂಪಾಯಿಂದ 1000 ರೂಪಾಯಿ ಕಲೆಕ್ಷನ್ಸ್ನ ಇವತ್ತು ನಾನು ನಿಮಗೆ ತೋರ್ಸ ಬಂದಿದ್ದೀನಿ. ಯಾರಿಗಾರು ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. One of the super best ಅಂಗಡಿ ಇದಾಗಿರುತ್ತೆ. ಹೋಲ್ಸೇಲ್ ರೀಟೇಲ್ ಎರಡು ಸಿಕ್ಕುತ್ತೆ. ಯಾರು ಬೇಕಾದರೂ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೋಬೋದು. ಎಲ್ಲದಕ್ಕೂ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ಇವತ್ತಿನ ಸಾರೀಸ್ಗಳನ್ನ ತೋರಿಸೋಣ. ಅದಕ್ಕೆ ಮುಂಚೆ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
Yes sir.
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪಲ್ಲ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ ಕೂಡ ನೀವು ಕಾಲ್ ಮಾಡ್ಬೋದು. ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
ಹಾಂ,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
Madam ನೋಡಿ, ಈಗ ನಾನು ನಿಮಗೆ ಒಂದು ಲೆನಿನ್ ಸಾರಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Linen cotton saree, actually daily usable type, ತುಂಬ ಚೆನ್ನಾಗಿರುತ್ತೆ. ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಪ್ರತಿ ಟೈಮು ಕೂಡ ಡಿಫ್ರೆಂಟ್ ಡಿಸೈನೇ ನಾನು ನಿಮಗೆ ಕೊಡ್ತಾ ಬರ್ತಾ ಇದ್ದೀನಿ. ನೋಡಿ, ಈ ಸಲ ಕೂಡ ಕೊಡ್ತಾ ಇರೋ ಡಿಸೈನ್ಸ್ಗಳು ಕಂಪ್ಲೀಟ್ಲಿ ಡಿಫ್ರೆಂಟ್, ಯಾವುದು ಸೇಮ್ ಟು ಸೇಮ್ ಬರಲ್ಲ. ಎವ್ರಿ ವೀಕು ನಾನು ನಿಮಗೆ ಈ ವೆರೈಟಿನ ತೋರಿಸ್ತಾ ಇರ್ತೀನಿ, ಬಟ್ ಎವ್ರಿ ವೀಕು ಕೂಡ ಡಿಸೈನ್ ಡಿಫ್ರೆಂಟಾಗಿ ಕೊಡ್ತೀನಿ.
ಹಾಂ ಹಾಂ, ಸೂಪರ್. ಸೊ ಫ್ರೆಂಡ್ಸ್, ಬೇಕಂದರೆ ಈ ಸೀರೆಗಳನ್ನೆಲ್ಲ ಪರ್ಚೇಸ್ ಮಾಡ್ಕೋಬೋದು. 250 ರೂಪಾಯಿಂದ ಇದ್ರ ಬೆಲೆ ನಿಮಗೆ ಶುರುವಾಗುತ್ತೆ.
ಎಸ್
ಇದು ಅಷ್ಟೇ ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ಟಾಪ್ ನಾಚ್ ಅಂತಲೇ ಹೇಳ್ಬೋದು.
ಎಸ್ ಮೇಡಮ್, 250 ರೂಪಾಯಿಗೆ ಮಸ್ತ್ ಐಟಮ್.
ನೋಡಿ, ಪರ್ಫೆಕ್ಟ್.
ನೋಡಿ, ನಾನು ನಿಮಗೆ ನೆಕ್ಸ್ಟ್ ಒಂದು 370 ರುಪೀಸ್ ರೇಂಜಲ್ಲಿ ಒಂದು completely designer totally variety sarees ಕೊಡ್ತಾ ಇದ್ದೀನಿ.
Okay. ಹಾಂ ಹಾಂ.
ಇದರ ಬೆಲೆ ಬಂದು 370 ರೂಪಾಯಿ ಇರುತ್ತೆ. ಈ ಡಿಸೈನು ಮತ್ತು ಕ್ವಾಲಿಟಿ ನೀವು ಅಬ್ಸರ್ವ್ ಮಾಡಿ ನೋಡಿ, ಭಾಳ ಭಾಳ ಚೆನ್ನಾಗಿದೆ. ಬಟ್ಟೆ ಅಂತೂ ಸಖತ್ತ ಬರುತ್ತೆ. ಈ ಪ್ರಿಂಟ್ ಅಂತೂ ಸೂಪರ್ ಅಂಡ್ ಸೋಬರ್ ಆಗಿದೆ ನೋಡಿ,
ಸೊ ಫ್ರೆಂಡ್ಸ್, ಯಾರಿಗಾರು ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಯುನೀಕ್ ಆಗಿರುವಂಥ ಸೀರೆಗಳು ಇದಾಗಿರುತ್ತೆ. ಆ್ಯಂಡ್ ಸರ್ ಹೇಳ್ದಂಗೆ the most affordable range, ಬರೀ 370 ರೂಪಾಯಿಗೆ ಈ ಸೀರೆನ ನಿಮ್ದಾಗಿಸ್ಕೊಳ್ಬೋದು.
ಮಸ್ತಿದೆ ಸಾರಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ. ನಾನು ಪ್ರತಿಯೊಂದು ಸಾರೀಸ್ನು ನಮ್ಮ ವೀಕ್ಷಕರಿಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಬನ್ನಿ ಒಂದ್ಸಲ ಎಲ್ಲ ಸರ್ಚ್ ಮಾಡಿ ಚೆಕ್ ಮಾಡಿ ಆಮೇಲೆ ಬೈ ಮಾಡಿ ಅಂತ ಹೇಳ್ತೀನಿ.
Yes sir, yes sir.
ಯಾಕಂದರೆ ಸುಮ್ಮನೆ ಏನೋ ನೋಡಿದ್ವಿ ನಾವು ತೊಗೊಂಡ್ವಿ ಅನ್ನೋ ಲೆಕ್ಕಾಚಾರದಲ್ಲಿ ತೊಗೋಬೇಡಿ.
ಹ್ಞೂ.
ಬಂದು ಒಂದ್ಸಲ ನೀಟ್ ಆ್ಯಂಡ್ ಕ್ಲೀನಾಗಿ ಸರ್ಚ್ ಮಾಡಿ ಕ್ವಾಲಿಟಿ ನೋಡಿ ಆಮೇಲೆ ಬೈ ಮಾಡಿ. ಸಾರಿ quality ನಾನು ಮಸ್ತ್ ಕ್ವಾಲಿಟಿ ಕೊಡ್ತೀನಿ.
Yes sir,
ಯಾಕಂತಂದರೆ ನಾನು ಕ್ವಾಲಿಟಿನಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಕಸ್ಟಮರ್ಸ್ಗೆ ಮೋಸ ಮಾಡಲಿಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಪ್ರತಿಯೊಂದನ್ನು ಕೂಡ ಕ್ವಾಲಿಟಿ ಮಸ್ತ್ ಕ್ವಾಲಿಟಿ ಇಟ್ಟಿರ್ತೀನಿ, ಬಂದು ಸರ್ಚ್ ಮಾಡಿ ತೊಗೊಂಡೋಗಿ.
yes sir, perfect. So friends, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು.
ಲೆನಿನ್ ಸಾರಿ ಹೇಗಿದೆ ಅಂತ ಸೂಪರ್ ಆಗಿದೆ. ಲೆನಿನ್ ಕಾಟನ್ ಸಾರಿ ಆ ಕ್ವಾಲಿಟಿ Feel ಮಾಡಿ ನೋಡಿ ಮೇಡಮ್.
Yes sir.
ಈ ಸಲ ಕೊಡ್ತಾರ quality completely different, totally new variety, beautiful saree.
ಹಾಂ,
450 rupees ರೇಂಜಲ್ಲಿ ಕೊಡ್ತಾ ಇದ್ದೀನಿ. ಜೊತೆಗೆ ನಿಮಗೆ ಈ 450 ರೂಪಾಯಿ ಮೇಲ್ಪಟ್ಟು ನಮ್ಮಲ್ಲಿ ನೀವು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ಒಂದು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ ನಿಮಗೆ 10% ಇನ್ಸ್ಟೆಂಟ್ಲಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಸೂಪರು.
ಇದು ನಾನು ಆ್ಯಕ್ಚುಲಿ ರೆಗ್ಯುಲರಾಗೆ ಕೊಡ್ತಾ ಬರ್ತಾ ಇದ್ದೀನಿ ಮೇಡಮ್.
ಹಾಂ ಹಾಂ.
ಇದೇನು ಇವತ್ತಿಂದ ಕೊಡ್ತಾ ಇಲ್ಲ, ನಾನು ಕಂಟಿನ್ಯೂಸ್ ಆಗಿ ಕೊಡ್ತಾನೆ ಬರ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಏನಂದರೆ, ನಾನು ಯಾವುದೂ ನಿಮಗೆ ಪ್ರೈಸಸ್ನ ಹೈಕ್ ಮಾಡಿ ನಾನು ನಿಮಗೆ ಪ್ರೈಸ್ನ ಜಾಸ್ತಿ ಮಾಡಿ ಇದರಲ್ಲಿ ಲೆಸ್ ಮಾಡಿ ಡಿಸ್ಕೌಂಟ್ ಮುಖಾಂತರ ನಾನು ನಿಮಗೆ ಕೊಡ್ತಾ ಇಲ್ಲ. ಪ್ರೈಸ್ ಕಾಮನಾಗಿ ಏನು ಪ್ರೈಸ್ ಇದೆ ಅದೇ ಪ್ರೈಸ್ ಹಾಕ್ತೇನೆ. ನನ್ನ ಕಡೆಯಿಂದ ನಿಮಗೋಸ್ಕರ ಅಂದ್ಬಿಟ್ಟು ಸ್ಪೆಷಲಾಗಿ ಆಫರ್ ಕೊಡ್ತಾ ಇದ್ದೀನಿ, 10% ಡಿಸ್ಕೌಂಟು. ಜೊತೆಗೆ ನಿಮಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1,500 ರೂಪಾಯಿ ಸಾರಿ ಒಂದು ಗಿಫ್ಟ್ ಆಗಿ ಕೊಡ್ತಾ ಸಾರಿಗಳನ್ನ ಕೊಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 450 ರೂಪಾಯಿ ರೇಂಜಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಈಗ ನಾನು ನಿಮಗೊಂದು 500 ರುಪೀಸ್ ರೇಂಜಲ್ಲಿ ಇದು ಕಾಪರ್ ಬ್ರೊಕೇಡ್ ಅಂತ ನಾನು ಕೊಡ್ತಾ ಇದ್ದೀನಿ.
ಹಾಂ, ಓಕೆ.
ಇದೇ ಥರ ವೆರೈಟಿ ಸಾಕಷ್ಟು ಬಜಾರ್ನಲ್ಲಿ ತೋರಿಸ್ತಾ ಇರ್ತಾರೆ, ಸಾಕಷ್ಟು ಜನ ತೋರಿಸ್ತಾವ್ರೆ, ನೀವು ಕೂಡ ನೋಡಿರ್ತೀರ.
ಹ್ಞೂ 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 ಹ್ಞೂ. ಹೌದು,
ನಾನು ಏನಕ್ಕೆ ಹೇಳ್ತೀನಿ ಅಂದರೆ, ಈ ಕಾಪರ್ ಬ್ರೊಕೇಡು ನಿಮಗೆ 350 ರೂಪಾಯಿ, 300 ರೂಪಾಯಿ, 400 ರೂಪಾಯಿ ಈ ರೇಂಜಸ್ಗೆಲ್ಲ ನೋಡಿರ್ತೀರ ನೀವು ಕೂಡ. ಬಟ್ ನಾನೇನು ಹೇಳ್ತೀನಿ ಅಂದರೆ, ನಾನು ಕೊಡ್ತಾ ಇರೋದು 500 ರೂಪಾಯಿ.
Super sir.
ಆ ಕ್ವಾಲಿಟಿನ ಬಂದು ಫೀಲ್ ಮಾಡಿ ಅಂತ ಹೇಳ್ತೀನಿ ನಾನು.
Yes yes.
350 ರೂಪಾಯಿ ಸಾರಿ ನಿಮಗೆ ಈ ಕ್ವಾಲಿಟಿನಲ್ಲಿ ಯಾವ ರೀತಿ ಬರುತ್ತೆ ಅಂತ ನೀವು ಯೋಚನೆ ಮಾಡಿ ಬೈ ಮಾಡಿ.
ಹಾಂ ಹಾಂ, ಖಂಡಿತ.
ನನ್ನ ಹತ್ರ ಬನ್ನಿ, ನೀವು ಕ್ವಾಲಿಟಿ ಚೆಕ್ ಮಾಡಿ, ಕ್ಲಾತು ಕ್ವಾಲಿಟಿ ಎಲ್ಲ ಪರ್ಫೆಕ್ಟ್ ಆಗಿದ್ದರೆ ಸಾರಿ ಬೈ ಮಾಡಿ, ಇಲ್ಲ ಬೈ ಮಾಡಬೇಡಿ. ಒಂದು ದಿವಸಕ್ಕೆ ಈ ಸೀರೆ 100 ಸೀರೆ ಖಾಲಿ ಮಾಡ್ತೀನಿ ನಾನು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿ ಸಕ್ಕತ್ತಾಗಿ ಸೇಲ್ ಆಗುವಂತಹ ಕಲೆಕ್ಷನ್ಸ್ ಇದಾಗಿರುತ್ತೆ. ಬರೀ 500 ರೂಪಾಯಿಗೆ ಈ ಸೀರೆಗಳನ್ನೆಲ್ಲ ಕೊಡ್ತಾ ಇದ್ರೆ ಅಸರ್ಟೆಡ್ ಪೀಸ್ ಎಲ್ಲ ಸೆಟ್ ವೈಸೇ ನಿಮಗೆ ಸಿಕ್ಬಿಡುತ್ತೆ.
ಸೆಟ್ ವೈಸ್ ಎಸ್,
ಬೇಕಂದರೆ ಈ ಸೀರೆಗಳನ್ನ ಕೂಡ ಬೇಗ ಬೇಗ ಬಂದು ಖರೀದಿ ಮಾಡ್ಕೊಳ್ಳಿ. ಯುನೀಕ್ ಕಲೆಕ್ಷನ್ಸ್, ಬೆಸ್ಟ್ ವೆರೈಟಿ ಇದಾಗಿರುತ್ತೆ.
ಮಸ್ತ್ ಇದೆ ಸೆಲೆಕ್ಷನ್ಸು ನೋಡಿ.
Yes, super.
ಇದೆಲ್ಲ ಬಂದು 500 ರುಪೀಸ್ ಇದೀನಿ. ಒಂದು plain saree, completely plain with border, one side small bound, one side big border ಬರುತ್ತೆ.
ಕ್ಲಾತು ತುಂಬ ಸಾಫ್ಟಾಗಿ ಬರುತ್ತೆ, ವೆರೈಟಿ ಸಖತ್ತಾಗಿದೆ. ಇದರ ಬೆಲೆ ಬಂದು 650 ರೂಪಾಯಿ.
650. ಸೂಪರ್.
650 ರೂಪಾಯಿ ಬರುತ್ತೆ.
ಹಾಂ,
ಕ್ವಾಲಿಟಿ ವೈಸು ಚೆನ್ನಾಗಿದೆ, ಡಿಸೈನ್ ವೈಸು ಚೆನ್ನಾಗಿದೆ, ಟೋಟಲಿ ವೆರೈಟಿನೇ ಲೇಟೆಸ್ಟ್ ಆಗಿದೆ ನೋಡಿ. Beautiful saris, colours, combinations, designs ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರು ಕೂಡ ಸಖತ್ತಾಗಿದೆ ನೋಡಿ, ಕಂಪ್ಲೀಟ್ಲಿ ಲೇಟೆಸ್ಟ್ ಇದೆ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು. ಆ ಕಲರ್ಸ್ಗಳನ್ನ ನೋಡಿ ನಮ್ಮ ಮೇಡಮ್ಗೆ ವಾಯ್ಸ್ ಬರ್ದಂಗೆ ಆಗೋಯ್ತು ನೋಡಿ ಹಂಗೆ.
ಇಲ್ಲ ಇಲ್ಲ ಸರ್, ನೀವು ಮಾತಾಡ್ತಾ ಇದ್ರಲ್ಲ, ಸೊ ನಿಮಗೆ ಟೈಮ್ ಕೊಡಬೇಕು ಅಂತ ಯಾರೋ ಒಬ್ರು ಕಮೆಂಟಲ್ಲಿ ಹೇಳಿದ್ರು, ಫಸ್ಟ್ ಅವ್ರನ್ನ ಸ್ವಲ್ಪ ಮಾತಾಡೋಕೆ ಬಿಡಿ ಮೇಡಮ್ ಅಂತ.
Yes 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 madam, yes correct,
ಅದಕ್ಕೋಸ್ಕರ ನಾನು ನೀವು ಮಾತಾಡಿ ಮುಗಿಸ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ.
exactly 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 madam. Actually sarees ತುಂಬ ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ. ಇದು ಆ್ಯಕ್ಚುಲಿ ಪ್ಲೈನ್ ಸಾರಿ ಅದನ್ನು ಕೂಡ ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ.
Yes sir.
ಈ ಕ್ವಾಲಿಟಿ ನೀವು ಉಟ್ಟರೆ ನೀವು ತುಂಬ ಖುಷಿ ಪಡ್ತೀರಾ, ಅಷ್ಟು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. 650 ರೂಪಾಯಿ ಬೆಲೆ ಅಂದರೆ ಒಂದು ಬ್ಯೂಟಿಫುಲ್ ಸಾರಿ ನಾನು ನಿಮಗಾಗಿ ಕೊಡ್ತಾ ಇದ್ದೀನಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದು ಬಾರ್ಡರ್ ಸ್ಯಾರಿ ಆಗಿರುತ್ತೆ. ಲೈಟ್ ಕಲರ್ಸು ಇದೆ, ಡಾರ್ಕ್ ಶೇಡ್ಸು ಇದೆ. ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್.
ಇನ್ನೊಂದು ಥ್ರೆಡ್ಡಲ್ಲಿ ಡಿಸೈನರ್ ಮಾಡಿರೋದು, ಕಂಪ್ಲೀಟ್ಲಿ ಥ್ರೆಡ್ಡಲ್ಲಿ ಮಾಡಿರೋಂಥ ಡಿಸೈನ್ ಇದು.
ಓಕೆ, ಹಾಂ,
ಬೆಲೆ ಬಂದು ಮೇಡಮ್ ನಿಮಗೆ 700 ರುಪೀಸ್ ಆಗುತ್ತೆ.
700 ರೂಪಾಯಿ.
700 ರೂಪಾಯಿ. ಆ ಕ್ವಾಲಿಟಿ ಅಬ್ಸರ್ವ್ ಮಾಡಿ, ಡಿಸೈನ್ ಅಬ್ಸರ್ವ್ ಮಾಡಿ, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ತೊಗೊಂಡೋಗಿ.
ಹ್ಞೂ
ಆ ವೆರೈಟಿನೇ ಟೋಟಲಾಗಿ ಡಿಫ್ರೆಂಟ್ ಆಗಿದೆ.
ಎಸ್.
ಕ್ಲಾತ್ ಅಂತೂ ತುಂಬ ಸಾಫ್ಟ್ ಆಗಿದೆ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ 700 ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ the best collections.
So ನಾನು ನಿಮಗೊಂದು ಬ್ಯೂಟಿಫುಲ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ, ಓಕೆ,
ಇದು ಬಂದು ಪ್ಯೂರ್ ಕಾಟನ್ ಬರುತ್ತೆ ವಿತ್ ಬನಾರಸ್ ಕಾಟನ್ನು, ಕ್ವಾಲಿಟಿ ಸಖತ್ತಾಗಿದೆ.
ಹಾಂ ಹಾಂ,
ಬೆಲೆ ಬಂದು ಮೇಡಮ್ ಅಂದರೆ ನಿಮಗಿದು 850 ರೂಪಾಯಿ.
850. ಸೂಪರ್.
850 ರೂಪಾಯಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ, ವೆರೈಟಿ ಆಗಿದೆ, ರೇಟು ಕೂಡ ತುಂಬ ರೀಸನಬಲ್ ಇದೆ. 850 ರೂಪಾಯಿ ಪ್ರೈಸ್ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ 850 ರೇಂಜಲ್ಲಿ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಅಷ್ಟೇ ಟಾಪ್ ನಾಚ್ ಆಗಿದೆ.
ನೆಕ್ಸ್ಟ್ ನಾನು ನಿಮಗೆ ಫೈನಲ್ ಇವತ್ತಿನ ವಿಡಿಯೋದ ಫೈನಲ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ.
ಓಕೆ,
ಇದರ ಬೆಲೆ ಬಂದು 1000 ರುಪೀಸ್ ಆಗಿರುತ್ತೆ.
1000 ರೂಪಾಯಿ. ಹಾಂ,
ಕ್ವಾಲಿಟಿ ಕಂಪ್ಲೀಟ್ಲಿ ಸಾಫ್ಟ್ ಕ್ವಾಲಿಟಿ ನೋಡಿ, ವೆರೈಟಿನೂ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ, ಫುಲ್ ಲೇಟೆಸ್ಟ್ ವೆರೈಟಿ.
ಹ್ಞೂ ಹ್ಞೂ
ಬೆಲೆನೂ ಕೂಡ ತುಂಬ ಅಂದರೆ ತುಂಬ ರೀಸನಬಲು.
ಹ್ಞೂ
1000 ರೂಪಾಯಿ ರೇಂಜಲ್ಲಿ ಈ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ.
ಕಲರ್ಸ್ಗಳಂತೂ ಸಖತ್ತಾಗಿದೆ ಮ್ಯಾಮ್. ಕಲರ್ಸ್ಗಳು ನೋಡ್ತಾ ಹೋಗಿ ಹಾಗೆ ಒಂದೊಂದು ಕಲರು ಕೂಡ ಸೂಪರಾಗಿ ಬರುತ್ತೆ, ವೆರೈಟಿನೂ ಕೂಡ ತುಂಬ ಚೆನ್ನಾಗಿದೆ ನೋಡಿ.
ಸೊ ಫ್ರೆಂಡ್ಸ್ ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 1000 ರುಪೀಸ್ ರೇಂಜಲ್ಲಿ ಈ ವೆರೈಟೀಸ್ ನಿಮಗೆ ಇರುತ್ತೆ. All over sari full grand ಆಗಿ ಬ್ರೊಕೆಡ್ ಎಲ್ಲ ಬರುತ್ತೆ, ಯುನೀಕ್ ಆಗಿದೆ. ನಾರ್ಮಲ್ ಸ್ಯಾರಿ ಉಟ್ಟು ಬೋರ್ ಹೊಡೆದವ್ರಿಗೆ ಈ ಥರ ಸ್ಯಾರೀಸ್ಗಳನ್ನ ಕೂಡ ಒಮ್ಮೆ ಟ್ರೈ ಮಾಡಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.